ಕಾಡು ವರ್ಷಕ್ಕೊಂದ್ಸರಿ ಬೆಂದ್ರ ಕಾಡು ಬಹಳ ಆರೋಗ್ಯವಾಗಿರ್ತದೆ. ಒಂದು ಮರ ಒಣ ಮರಗಳಿರ್ತವ, ಇಲ್ಲ ಬಿದಿರು ಒಣಗ ಬಿದಿರು ಇರ್ತದ, ಒಂದಕ್ಕೊಂದು ಹಿಂಗೆ ಅಂಟ್ಕೊಂಡು ಗಾಳಿ ಬೀಸಿದ್ರೆ ಹಿಂಗೆ ತೀಕ್ತದ, ಹಿಂಗೆ ತೀಕಿದಾಗ ಬೆಂಕಿ ಉದುರ್ತದ. ನ್ಯಾಚುರಲಾಗೂ ಬೆಂಕಿ ಬೀಳ್ತಿತ್ತು ಕಾಡ್ಗ, ಇವು ಸರ್ಕಾರದಿಂದ ಬೇಯಿಸ್ತಿದ್ರು ಆಗ.
ಈಗ
ಯಾಕಂದ್ರೆ ಅದು ಬೆಂದ ಮೇಲೆ ಎಷ್ಟು ಕಾಡ್ಗ ಒಳ್ಳೇದು ಅಂತಂದ್ರೆ ಅಲ್ಲಿ ಉಣ್ಣಿ ಹೆಚ್ಚುತ್ತವ. ಈಗ ತರಗ ಬೀಳೋ ಹೊತ್ಗ ಎಲ್ಲ ಪ್ರಾಣಿಗಳಿಗೂ ಹಿಂಸೆ ಅದು. ಹೋಗಿ ಕಣ್ಗಳಿಗೆಲ್ಲ ಮುತ್ಕೊಂಡು ಆ ರಕ್ತನಲ್ಲೇ ಇರ್ಕತ್ತವ, ಹಿಂಸ, ಮಲ್ಗಕ್ಕಾಗಲ್ಲ ಅವು ಪ್ರಾಣಿಗಳು, ಹಂಗಾಯ್ತಿದ್ದವು. ಈ ಬೆಂಕಿ ಬಿದ್ರ ಇವು ನಾಶ ಆಯ್ತಿದ್ದವು, ಜೊತೆಗೆ ಮರಗಳು ಕೊರೆಯ ಹುಳುಗಳು ಹೆಚ್ಚುಕತ್ತಿದ್ದವು. ಮತ್ತು ಕೆಲವು ಬೀಜಗಳು ಬೆಂದರೆ ಆ ಬೀಜ ಮೊಳಕೆ ಹೊಡಿತಿದ್ದು ಮುಂಗಾರು ಮಳೆ ಬಂದ್ರೆ. ಆಮ್ಯಾಕ ಕಾಡು ಬೆಂದ್ರೆ ಬೇರೆ ಬೇರೆ ಥರದ ಮರಗಳು ಹುಟ್ಕೊತಿದ್ದವು, ಜೇನ್ಗೆ ಅನುಕೂಲ ಆಯ್ತಿತ್ತು. ಒಂದು ಬೆಂಡ ಮರ ಅಂತ ಬರ್ತದೆ, ಈಗ ಅದರ ಸಂತತಿನೇ ಇಲ್ಲ. ಕಾಡು ಯಾವಾಗ ಬೇದ ನಿಂತ ನಿಲ್ಲಿಸ್ಬಿಟ್ರು ಸರ್ಕಾರ, ಆ ಮರ ಹುಟ್ಟೋದೇ ಇಲ್ಲ. ಅದು ಬೀಜಗಳೆಲ್ಲ ಬೆಂದ್ರೆ ಮಾತ್ರ ಹುಟ್ಟೋದು. ಶ್ರೀಗಂಧದ ಇದು ಅಷ್ಟೇ, ಟೀಕ್ ಮರನ ಬೀಜನೂ ಅಷ್ಟೇ ಬೆಂದರೆ ಹುಟ್ಟೋದು, ಆ ಥರ ಇತ್ತು.
ಇದು ಕಾಡಿಗೆ ಬೆಂಕಿ ಬೀಳೋದು ಹೆಂಗೆ? ಯಾರಾದ್ರೂ ಕೊಡೋದಾ ಅಥವಾ ತನ್ನಿಂದ?
ಇಲ್ಲ ತನ್ನಂಗೆ ತಾನೇ ಇದಾಯ್ತಿತ್ತು. ಮತ್ತು ಕೆಲವು ಸರ್ಕಾರದವರೇ ನಿಂತ್ಕೊಂಡು ಬೇಯಿಸ್ತಿದ್ರು ಬೇಯಿಸ್ತಿದ್ರು. ಒಂದು ಮರ ಒಣ ಮರಗಳಿರ್ತವ, ಇಲ್ಲ ಬಿದಿರು ಒಣಗ ಬಿದಿರು ಇರ್ತದ, ಒಂದಕ್ಕೊಂದು ಹಿಂಗೆ ಅಂಟ್ಕೊಂಡು ಗಾಳಿ ಬೀಸಿದ್ರೆ ಹಿಂಗೆ ತೀಕ್ತದ, ಹಿಂಗೆ ತೀಕಿದಾಗ ಬೆಂಕಿ ಉದುರ್ತದ. ನ್ಯಾಚುರಲಾಗೂ ಬೆಂಕಿ ಬೀಳ್ತಿತ್ತು ಕಾಡ್ಗ, ಇವು ಸರ್ಕಾರದಿಂದ ಬೇಯಿಸ್ತಿದ್ರು ಆಗ.
ಈಗ ಕಾಡಿಗೆ ಬೆಂಕಿ ಬಿದ್ದರೆ ಅಪಾಯನ ಒಳ್ಳೇದಾ?
ಈಗ ನೋಡಿ, ಯಾವಾಗ ಕಾಡು ಬೆಂಕಿ ವರ್ಷ ವರ್ಷ ತರಗನ ಮಟ್ಟಕ್ಕೆ ಬೇಯ್ತಿತ್ತು, ಇಷ್ಟು ಗಾತ್ರದಲ್ಲಿ ಬೇಯ್ತಿದ್ದಿಲ್ಲ, ವರ್ಷ ವರ್ಷ ಈ ತರಗನ ಮಟ್ಟಕ್ಕೆ ಬೆಂದೈತಿತ್ತು. ಅದು ಬೆಂದ್ರ ಬೇರೆ ಬೇರೆ ಥರದ ಹುಲ್ಲು ಹುಲ್ಲು ಉಟ್ಕೊತಿದ್ದವು ಮತ್ತು ಕಾಡು ಭಾಳ ಆರೋಗ್ಯವಾಗಿತ್ತು. ಈಗ ಯಾವಾಗ ಕಾಡು ಬೇಯ್ದಂಗೆ ಮಾಡಿದ್ರು ಅಲ್ಲಿ ಪ್ರಾಣಿಗ ಆನೆಗಳ್ಗ ಯಾವುದೇ ಥರದ ಮೇವು ಇಲ್ಲ, ಹುಟ್ಟೋದಿಲ್ಲ. ಈಗ ನಾವು ನೀವೆಲ್ಲ ಹೇಳೋದು ಆಂಟನ ಅಂತಿದ್ರಲ್ಲ, ನಾವು ಇದು ರೋಜಾ ಅಂತೀವಿ. ಈಗ ಅದೆಲ್ಲ ಆವರಿಸ್ಕೊಂಡು ಮರಗಳನ್ನೂ ಸಾಯಿಸ್ತಾ ಇದ, ಪ್ರಾಣಿಗೆ ಬೇಕಾದ ಬೇರೆ ಬೇರೆ ಥರದ ಹುಲ್ಲುಗಳು ಹುಟ್ತಾ ಇಲ್ಲ. ಕಾಡು ಈಗ ಬೇಯ್ಸಕ್ಕೋದ್ರೆ ಮರ ಎಲ್ಲ ಬೆಂದಿದ್ದು, ಕಾಡೇ ನಾಶ ಆಗೋಯ್ತದೆ ಈಗ ಬಂದರೆ. ಅದು ವರ್ಷ ವರ್ಷ ತರಗನ ಮಟ್ಟಿಗೆ ಬೇಕು, ಬೇಯಬೇಕು ಕಾಡು. ಅದೀಗ ಯಾರೂ ಒಪ್ಕೊಳಕ್ಕೆ ರೆಡಿ ಇಲ್ಲ. ಒಂದು ಸರಿ ಗೋಪಾಲ ಸ್ವಾಮಿ ಬೆಟ್ಟ ಇದ್ದಿದ್ದಂಗೆ ಆ ಕಡೆ ಬಂಡೀಪುರದಲ್ಲಿ ಬೆಂದೋಯ್ತು. ಮುಂಗಾರು ಮಳೆ ಬಿದ್ದ ಮೇಲೆ ಹೋಗಿ ನೋಡಿದ್ರೆ ಅಲ್ಲಿ ಯಾವ ಥರದ ಹುಲ್ಲೂಟದ ಅಂದ್ರೆ ಸಮೃದ್ಧವಾದ ಹುಲ್ಲೂಟದ, ಕಾಡು ಭಾಳ ಸೌಂದರ್ಯವಾಗಿ ಕಾಣ್ತಾ ಅದ. ಹಂಗಾಗಿ ಈ ಕಾಡು ರಕ್ಷಣೆ ಮಾಡಿ ಮಾಡ್ತೀವಿ ಅಂದ್ಬಿಟ್ಟು ವನ್ಯಜೀವಿ ಕಾಯ್ದೆ ಥರ ವನ್ಯಜೀವಿ ಕಾಯ್ದೆ ತಂದು ಅಲ್ಲಿ ನೆಮ್ಮದಿಯಾಗಿ ವಾಸ ಮಾಡ್ತಿದ್ದವ್ರನ್ನೆಲ್ಲ ಒಕ್ಕಲೆಬ್ರಿಸ್ತಾರೆ. ಒಕ್ಕಲೆಬ್ರಿಸಾಗ